ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಸರ್ಕಾರದ ಆದೇಶದ ಮೇರೆಗೆ ವರ್ಗಾವಣೆಗೊಂಡ ಪಿಡಿಒ ಎಸ್ ಎಸ್ ರಿತ್ತಿಯವರಿಗೆ ಬೀಳ್ಕೊಡುಗೆ ಸನ್ಮಾನ ಸಮಾರಂಭ ಅಕ್ಟೋಬರ್ ಹತ್ತರಂದು ಬುಧವಾರರಂದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಎಸ್ ಎಸ್ ರಿತ್ತಿ ಅವರು ಸತತವಾಗಿ ಎಂಟು ವರ್ಷಗಳ ಕಾಲ ಒಂದು ಅಭಿವೃದ್ಧಿ ಅಧಿಕಾರಿಯಾಗಿ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿ ಇತ್ತೀಚೆಗೆ ಸರ್ಕಾರದ ಒಂದೇ ಸ್ಥಳದಲ್ಲಿ ಒಂದು ಐದು ವರ್ಷ ಮೇಲ್ಪಟ್ಟ ಅಧಿಕಾರಿಗಳನ್ನು ಬೇರೆ ಕಡೆ ವರ್ಗಾಯಿಸುವ ಸರ್ಕಾರದ ಆದೇಶದ ಮೇರೆಗೆ ವರ್ಗಾವಣೆಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಮತ್ತು ಒಂದು ಸಿಬ್ಬಂದಿಯವರು ಪಂಚಾಯಿತಿ ಸಭಾಂಗಣದಲ್ಲಿ ಬೀಳ್ಕೊಡುಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ವರ್ಗಾವಣೆಗೊಂಡ ಪಿಡಿಒ ಎಸ್ ಎಸ್ ರಿತ್ತಿಯವರು ಮಾತನಾಡಿ, ನಾವು ಎಷ್ಟೇ ತಿಳುವಳಿಕೆ ಇರುವ ಅಧಿಕಾರಿಯಾದರೂ ಕೂಡ ಸಮಯ ಬಂದಾಗ ನಮ್ಮ ತೆಳಗೆ ಇರುವ ಅಧಿಕಾರಿಗಳ ಸಲಹೆ ತುಂಬಾ ಮುಖ್ಯವಾಗಿದ್ದು, ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ಜನಪ್ರತಿನಿಧಿಗಳು ಸೇರಿದಂತೆ ಗ್ರಾಮದ ಗ್ರಾಮಸ್ಥರು ನನ್ನ ಜೊತೆ ತುಂಬಾ ಸಹಕಾರದಿಂದ ನಡೆದುಕೊಂಡಿದ್ದಾರೆ. ಹಾಗಾಗಿ ಸ್ವಾರ್ಥ ಅಹಂಕಾರ ದೂರವಿಟ್ಟು ಕರ್ತವ್ಯ ನಿಷ್ಠೆ ಮಾನವೀಯತೆ ರೂಢಿಸಿಕೊಂಡಾಗ ಮಾತ್ರ ಸರ್ಕಾರಿ ಸೇವೆ ಸಾರ್ಥಕವಾಗುತ್ತದೆ. ಮುಂದೊಂದು ದಿನ ಅವಕಾಶ ಸಿಕ್ಕರೆ ಮತ್ತೆ ನಾನು ಈ ಜಕ್ಕಲಿ ಒಂದು ಗ್ರಾಮದಲ್ಲಿ ಸೇವೆ ಸಲ್ಲಿಸಲು ಸಿದ್ಧನಿದ್ದೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿ ಸುವರ್ಣ ತಳವಾರ್, ಸದಸ್ಯರು ರಮೇಶ್ ಪಲ್ಲೇದ್, ವೀರಪ್ಪ ವಾಲಿ, ಅನ್ನಪೂರ್ಣ ಬಿ ಮುಗುಳಿ, ಬಿಬಿಜಾನ್ ಟಿ ಕದಡಿ, ನಿರ್ಮಲಾ ಆದಿ, ಗುರಪ್ಪ ರೋಣದ್, ಬಸವರಾಜ್ ಶಾಶೆಟ್ಟಿ, ಸಂತೋಷ್ ಕೋರಿ, S D N Nagappa Kengar, bill collector Somashekaraiah Odisomath ಮತ್ತು ಪಂಚಾಯಿತಿ ಗಣಕಯಂತ್ರಕಿ ಶಕುಂತಲಾ ನವಲ್ಗುಂದ ಮತ್ತು ಸುಜಾತಾ ಮಡಿವಾಳರ್, ಪಂಚಾಯಿತಿ ಸಿಪಾಯಿ ಈರಪ್ಪ ಕಾಳಿ, ಸ್ವಚ್ಛತಾ ವಾಹನ ಚಾಲಕಿ ಮಂಜುಳಾ ಮಾದರ್, ವಾಟರ್ಮ್ಯಾನ್ ರವಿ ಕಿರಣ್ ಕುಮಾರ್ ಮತ್ತು ಸಂಜು ಕುಮಾರ್ ತಳವಾರ್, ನಿಂಗಬಸಪ್ಪ ಜೋಗಿನ್, ರವಿ ತಿಲ್ಗರ್ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ಅಂದಪ್ಪ ಮಾದರ್.
ಈಗ ಬೀಳ್ಕೊಡುವ ಸಮಾರಂಭದ ಉದ್ದೇಶಪ್ಪ ಅಂದ್ರೆ, ನಮ್ಮ ಎಸ್ ಎಸ್ ರಿತ್ತಿ ಸರ್ ಅವರು ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೂ ಸತತವಾಗಿ ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅದಕ್ಕೆ ಸರ್ಕಾರದ ಆದೇಶ ಪ್ರಕಾರ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದರಿಂದ ಅವತ್ತು ಬೀಳ್ಕೊಡೋ ಸಮಾರಂಭದ ಉದ್ದೇಶವನ್ನು ಒಳ್ಳೆಯ ಕೆಲಸಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಇಷ್ಟು ವರ್ಷ, ಈಗಾಗಲೇ ಎಂಟು ಹತ್ತು ವರ್ಷಗಳನ್ನು ಉತ್ತಮವಾಗಿ ಒಳ್ಳೆಯ ಜ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೂ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಸಬ್ ಸಿಬ್ಬಂದಿಯವರಿದ್ದರು. ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹಾಗೂ ಸರ್ವ ಸದಸ್ಯರೇ, ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ನಾವು ಇಲ್ಲಿವರೆಗೂ ಸುಮಾರು ಜಕ್ಲಿ ಗ್ರಾಮದೊಳಗೆ ಎಂಟು ವರ್ಷ ಸತತವಾಗಿ ನಾನು ಇಲ್ಲಿ ಕೆಲಸ ಮಾಡೀನಿ. ಎರಡು ಸಾವಿರದ ಹದಿನೇಳರಿಂದ ಹಿಂದೊಮ್ಮೆ ಎರಡು ಸಾವಿರದ ಹನ್ನೆರಡು ಹನ್ನೆರಡರಿಂದನೂ ಹದಿನಾಲ್ಕರವರೆಗೂ ಎರಡು ಒಂದೂವರೆಯಿಂದ ಎರಡು ವರ್ಷ ಮಟನೂ ಮಾಡಿದ್ದೆ. ಅವಾಗೂ ಸಹಿತ ಆವಾಗಿನ ಸದಸ್ಯರು ಸಹಿತ ನನಗೆ, ಆಮೇಲೆ ಸಾರ್ವಜನಿಕರು ಸಹಿತ ನನಗೆ ಉತ್ತಮ ಬೆಂಬಲನ ಕೊಟ್ಟಿದ್ರು. ಅದಕ್ಕಿಂತ ಹೆಚ್ಚಾಗಿ ಈ ಸಲ ನಮ್ಗೆ ದೀರ್ಘಾವಧಿ, ಹೋದ ಸಲಕ್ಕಿಂತ ಈ ಸಲ ನಂಗೆ ಜಾಸ್ತಿ ದೀರ್ಘಾವಧಿ ಸಿಕ್ಕೈತಿ. ಅಷ್ಟರೊಳಗೆ ನನಗೆ ಕಾನೂನು ಚೌಕಟ್ಟಿನೊಳಗೆ ನಮ್ಗೆ ಲಭ್ಯವಿರತಕ್ಕಂಥ ಅನುದಾನದೊಳಗೆ, ಆಮೇಲೆ ಸರ್ಕಾರ ಮಾರ್ಗಸೂಚಿ ಒಳಗೆ ನಮಗೇನು ಸಿಕ್ಕೈತಲ್ಲ ಅದನ್ನು ನಾವು ಯಶಸ್ವಿಯಾಗಿ ನಿಭಾಯಿಸೀವಿ ಅಂತ ಅಂಥೇಳಿ ನಾನು ಅಂದ್ಕೊಂಡೀನಿ. ಅದರಿಂದ ಕೆಲವೊಂದಿಷ್ಟು ಏನಾಗ್ತೈತಿ ಅಂದ್ರೆ, ನಮಗೆ ಗೌ ಸ್ಕೀಮ್ ಆಗಿರೋದ್ರಿಂದ, ಗ ಸರ್ಕಾರಿ ಯೋಜನೆ ಆಗಿರೋದ್ರಿಂದ ಅದು ಅಲ್ಲಿಂದ ಲಭ್ಯವಾಗಿರ್ತಕ್ಕಂಥ ಅನುದಾನ ಆಯ್ತು, ಆಮೇಲೆ ಮಾರ್ಗಸೂಚಿ ಆಯ್ತು, ಆಮೇಲೆ ಏನೇನು ನಾವು ಮಾಡ್ಬೇಕು ಅನ್ನೋದನ್ನು ಕಾನೂನು ಚೌಕಟ್ಟಿನೊಳಗೆ ಸ್ವಲ್ಪ ಮಾಡ್ಬೇಕಾಕೈತಿ. ಕೆಲವೊಂದಿಷ್ಟು ಕಾನೂನನ್ನು ನಾವು ಮೀರ್ ಮೀರ್ಲಾರ್ದಂಗೆ ನಾವು ಎಲ್ಲರಿಗೂ ಸಹಿತ ನಾವು ಸಮಾಧಾನ ಮಾಡ್ಕೊತ ಹೋಗ್ಬೇಕಾಗಿರ್ತೈತಿ. ಈಗ ನೀವು ಜನಪ್ರತಿನಿಧಿಗಳು ಒಂದು ಏನೋ ಉತ್ತಮ ಆಕಾಂಕ್ಷೆ ಇಟ್ಕೊಂಡು ಬಂದಿರ್ತೀರಲ್ಲ, ಅದು ಕೆಲವೊಂದು ಕ್ಷಣದೊಳಗೆ ನಾವು ಕ ಏನು ಒಂದು ಹಂಡ್ರೆಡ್ ಪರ್ಸೆಂಟು ಈಡೇರೋಕ್ಕಾಗಲ್ಲ. ಒಂದು ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ನಾವು ಈಡೇರ್ಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾವ ಕೆಲಸಗಳಿರ್ತಾವೋ ಆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡಿ ಸಾರ್ವಜನಿಕರ ಕೆಲಸನೂ ಸಹಿತ ಅವ್ರ ಕಡೆಯಿಂದನೂ ನಮ್ಗೆ ಯಾವುದೂ ದೋಷ ಆಗ್ಲಾರ್ದಂಗೆ ನಾವು ನಿಭಾಯಿಸ್ಕೊಂಡು ಬಂದಿರ್ತೀವಿ. ಆದ್ರೆ ಕೆಲವೊಂದಿಷ್ಟು ಕೆ ಜನಕ್ಕೆ ಅದು ಹರ್ಟ್ ಆಗಿರ್ತೈತಿ, ಕೆಲವೊಂದಿಷ್ಟು ಜನಕ್ಕೆ ಒಳ್ಳೇದೂ ಆಗಿರ್ತೈತಿ. ಈ ಸರ್ಕಾರಿ ಇದ್ರೊಳಗೆ ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡೋಕ್ಕಂತೂ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಒಳಗೆ ಇಲ್ಲಿವರೆಗೂ ನಾನು ಜಕ್ಲಿ ಗ್ರಾಮದೊಳಗೆ ನನ್ನ ಸರ್ವಿಸ್ನೊಳಗನ ನಾನು ಭಾಳ ಮೂರು ವರ್ಷ ಮಲ್ಲಾಪುರ ಮಾಡೀನಿ, ಒಂದು ವರ್ಷ ಗೋಗೇರಿ ಮಾಡೀನಿ, ಎರಡು ವರ್ಷ ಚಬ್ಬಿ ಮಾಡೀನಿ. ಅಷ್ಟು ಬಿಟ್ಟರೆ ನಮ್ಮ ಬೇರೆ ಎಲ್ಲ ಎಲ್ಲ ಯಾವ ಪಂಚಾಯತಿನೂ ನಾನು ಇಷ್ಟು ದೀರ್ಘಾವಧಿ ಒಳಗೆ ಮಾಡಿಲ್ಲ. ಅದಕ್ಕೆ ನನಗೆ ಜಕ್ಲಿ ಗ್ರಾಮ ಅಂತಂದ ತಕ್ಷಣ ಎಲ್ಲರಿಗೂ ಬ ಇದ್ರೊಳಗೆ ಮಹಾತ್ಮ ಗಾಂಧೀಜಿಯವ್ರು ಬಂದ ಊರಿದು ಅಂಥೇಳಿ ಅವ್ರದ್ದು ಮನಸ್ಸಿನೊಳಗೆ ಎಲ್ಲರ ಮನಸ್ಸಿನೊಳಗೆ ಇರ್ತೈತಿ. ಆ ಪ್ರಕಾರ ನಾವು ಜಕ್ಲಿ ಗ್ರಾಮದೊಳಗೆ ಉತ್ತಮ ಒಂದು ನಾವು ಆ್ಯಕ್ಚುಲಿ ನಾವು ಎನ್ ಆರ್ ಇ ಜಿ ಕೆಲಸ ನೋಡಿದಂತಂದ್ರೆ, ಈಗೆಲ್ಲ ಸ್ಕೂಲ್ ವರ್ಕ್ ತೊಗೊಳ್ರಿ ಸ್ಕೂಲ್ ವರ್ಕ್ ತೊಗೊಳ್ರಿ ಏನಾಗತ್ತಾರೆ. ನಾವು ಆ್ಯಕ್ಚುಲಿ ಬಿಸಿ ಊಟ ಕೋಣೆ ಒಂದು ಬಿಟ್ಟರೆ, ಈ ಅಡುಗೆ ಭೋಜನಾಲಯ ಒಂದು ಬಿಟ್ಟರೆ ಉಳ್ದಿದ್ದೆಲ್ಲನೂ ನಾವು ಬಿಸಿ ಊಟ ಕೋಣೆ ಆಯ್ತು. ಪಿಂಕ್ ಟಾಯ್ಲೆಟ್ ಫಸ್ಟ್ ನಮ್ದು ಈ ಜಕ್ಲಿ ಈ ರೋಣ ತಾಲೂಕಿನೊಳಗೆ ಪಿಂಕ್ ಟಾಯ್ಲೆಟ ನಮ್ಮ ಜಕ್ಲಿ ಒಳಗೆ ಆಗಿದ್ದೆ ಹೈಸ್ಕೂಲ್ ಒಳಗೆ. ಆಮೇಲೆ ಉಳ್ದಿದ್ದೆಲ್ಲ ನಾವು ಶೌಚಾಲಯ ಮಾಡಿದ್ವಿ. ಹಿಂದೆ ಸಂತೋಷ್ ಪಾಟೀಲ್ ಸರ್ ಬೈದಿದ್ರು, ಏನು ಬರೀ ಶೌಚಾಲಯನ ಮಾಡಕ್ಕೆ ಬಿಟ್ಟಿರಲ್ಲ ಅಂತೇಳಿ. ಇಲ್ಲ ಸರ್, ಒಂದು ಚ ನೀಟಾಗಿ ಮಾಡ್ತೀವಿ ಸರ, ಹಳೆವೆಲ್ಲ ಸ್ವಲ್ಪ ಯೂಸ್ಲೆಸ್ ಅದಾವ್ರಿ ಅಂತ ಹೇಳಿದ ಮೇಲೆ ಅವರು ಅದು ಒಪ್ಪಿಗೆ ಕೊಟ್ಟಿದ್ರು. ಆ ಇ ಅವರು ಸಹಿತ ನಮ್ಗೆ ಬಂದು ಇ ಒಗಳೆಲ್ಲ ಸಹಿತ ಇಲ್ಲಿ ಬಂದಾಗ ಚೆನ್ನಾಗೇ ಮಾಡ್ಯಾರ ಎಲ್ಲರೂ. ಆಮೇಲೆ ಎರಡು ಸಾಹಿತ್ಯ ಸಮ್ಮೇಳನಗಳು ಸಹಿತ ನಾವು ಹೈಲೈಟ್ ಜಕ್ಲಿ ಹೈಲೈಟ್ ಮಾಡುವಂಗೆ ಮಾಡಿದ್ವಿ. ಇಲ್ಲಿಂದ ನಮ್ದು ಅಂದಾನಪ್ಪ ದೊಡ್ಡಮೇಟಿಯವರ ಒಂದು ಊರಾಗಿರೋದ್ರಿಂದ ಇಲ್ಲಿಂದ ಇದಕ್ಕೆ ಮೆರವಣಿಗೆ ಹೋಗೋದು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದರು. ಅದಕ್ಕೆಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸಹಿತ ಉತ್ತಮ ಬೆಂಬಲ ಕೊಟ್ಟರು.
ನಮ್ಮ ನಾನು ಅವಧಿ ಒಳಗೆ ನಾಲ್ಕು ಜನ ಅಧ್ಯಕ್ಷರು ನಮ್ಮ ನಾನು ನೋಡಿದ್ದೀನಿ ಇಲ್ಲಿ ಜಕ್ಲಿ ಒಳಗೆ. ಫಸ್ಟ್ ಅಧ್ಯಕ್ಷರು ನಮ್ಮ ವೀರಪ್ಪ ವಾಲಿ ವಾಲಿ ಸರು, ಅವರು ಸಹಿತ ನಮ್ಗೆ ಭಾಳ ಸಹಕಾರ ಕೊಟ್ಟರು. ಅದೇ ರೀತಿ ಸಂತೋಷ್ ಸರು, ಆಮೇಲೆ ಗಂಗಮ್ಮರು, ಆಮೇಲೆ ಈಗ ಬಂದಿರತಕ್ಕಂಥ ಅಧ್ಯಕ್ಷರು ತಳವಾರ್ ಸುವರ್ಣ ತಳವಾರ್ ಮೇಡಮ್ ಅವರು, ಎಲ್ಲರೂ ಸಹಿತ ನಮ್ಗೆ ಹಿಂಗೆ ಮಾಡಿ ಸರ್, ಹಿಂಗೆ ಮಾಡಿದ್ರೆ ಇದಾಗ್ತೈತಿ ಅಂಥೇಳಿ. ಕೆಲವೊಂದು ಇದ್ರೊಳಗೆ ಕಾನೂನು ಮೀರಿ ನಾವು ಹೋಗ್ತಿರಂಗಿಲ್ಲ. ಕಾನೂನು ಮೀರಿ ಹೋದ್ವಿ ಅಂದ್ರೆ ನಾವು ಮತ್ತೆ ಸ್ವಲ್ಪ ಏನೋ ಮೇಲೆ ನಮ್ಮ ಮೇಲಾಧಿಕಾರಿಗಳಿಂದ ಬೇರೆ ಕ್ರಮ ಆಗ್ತೈತೆ ಅಂಥೇಳಿ ಇದ್ದಿದ್ರೊಳಗೆ ಮಾಡ್ತೀವಿ ಅಧ್ಯಕ್ಷರ ಅಂಥೇಳಿ ಎಲ್ಲ ಇದು ಮಾಡ್ಕೊಂಡು ಹೋಗೀವಿ. ಎಲ್ಲ ಯೋಜನೆಗಳನ್ನು ಉತ್ತಮವಾಗಿ ನಿರ್ವಹಿಸಿ ಅಂತ ಅಂದ್ಕೊಂಡಿವಿ. ಏನಾದರೂ ತಪ್ಪುಗಳು ತಡೆಗಳಾಗಿದ್ದರೆ ಕ್ಷಮಿಸ್ಬೇಕು ಅಷ್ಟೆ. ಈಗ ನಾವು ಹಿಂಗೆ ಎಲ್ಲೆಲ್ಲಿ ಹೊಲಸು ಮಾಡಬಾರ್ದು, ಇಂಥೆಲ್ಲ ಗಲೀಜು ಚೆಲ್ಲಬಾರ್ದು ಅಂತೇಳಿ ಪಂಚಾಯತಿ ಐತಿ ಮಾಡ್ತಾರೆ ಅನ್ನೋ ಲೆಕ್ಕದಾಗ ಅವರು ದಿನ ದಿನ ತಮ್ಮ ಕೆಲಸ ಮಾಡೇ ಮಾಡ್ತಿರ್ತಾರೆ. ಅದಕ್ಕೆ ನಾವು ಹಿಂದೆ ಸ್ವಚ್ಛ ಮಾಡ್ಕೊತನ ಅದಕ್ಕೆ ಅವರು ನಿಂಬಸು ಆಮೇಲೆ ರವಿ ಅವರು ಚೆನ್ನಾಗಿ ಕೆಲಸ ಮಾಡ್ಯಾರ. ನಮ್ಮ ಶಾಂತಮ್ಮವರು ಮುಂಜಾನೆ ಬಂದು ಎಲ್ಲ ಪಂಚಾಯತಿ ಎಲ್ಲ ಮುಂದಿನ ಕಸ ಹೊಡೆದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅವರು ಸಹಿತ ನಾವು ಒಟ್ಟು ಇದು ಇದು ಮಾಡೋಂಗಿಲ್ಲ. ಅವರು ಸಹಿತ ನಾವು ಏನು ಹೇಳಿದ್ವಿ ಅಲ್ಲಿ ರಂಗಮಂದಿರ ಮಾಡಿರಿ, ಚೌಡಿದು ಮಾಡಿರಿ ಅಂದ್ರೆ ಅಲ್ಲಿನೂ ಹೋಗಿ ಎಲ್ಲ ಕೆಲಸನೂ ಮಾಡಿ ಉತ್ತಮ ರೀತಿ ಒಳಗೆ ನಿರ್ವಹಿಸ್ಯಾರ. ನಮ್ಮ ಜಿ ಕೆ ಎಮ್ ಮೇಡಮ್ ಅವರು ಅವರು ಏನಾದರೂ ಎನ್ ಆರ್ ಇ ಜಿ ಸಮಸ್ಯೆ ಇತ್ತಂದ್ರೆ ನಾವೊಂದು ಫಾರ್ಮೆಟ್ ಮಾಡಿ ಹಾಕಿದ್ವಿ ಅಂತಂದ್ರೆ ಅದನ್ನೆಲ್ಲ ರೆಡಿ ಮಾಡಿಟ್ಟು ಅದನ್ನು ಸಹಿತ ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಕೊಡೋದು ಇದ್ರೊಳಗೆ ಅವರು ಇದು ಮಾಡ್ಯಾರ. ಈ ಮಂಜುಳಾ ಮೇಡಮ್ ಅವರು ಅವರು ಈಗ ನಮ್ಗೆ ಇನ್ನೂವರೆಗೂ ಪೇಮೆಂಟ್ ಆಗಿಲ್ಲ ಅಂದರೂ ಸಹಿತ ಕೆಲವೊಂದಿಷ್ಟು ಏನು ಇರ್ತಾವೆ ಕಸ ವಿಲೇವಾರಿನ ಅವನ್ನೆಲ್ಲ ಉತ್ತಮ ರೀತಿ ಒಳಗೆ ನಿರ್ವಹಿಸಕತ್ತಾರ. ಮೇಡಮ್, ಅದಕ್ಕೆ ಪಂಚಾಯತಿಯಿಂದ ಗೈಡ್ಲೈನ್ಸ್ ಅಂತೂ ಐತ್ರಿ ಈಗ ಸರ್ಕಾರದಿಂದ. ಆ ಪ್ರಕಾರ ಅದೇನು ಮೂರು ತಿಂಗಳದ್ದು ನಾವು ಪೇಮೆಂಟ್ ಮಾಡ್ಬೇಕಲ್ಲ, ಅದನ್ನ ಮಾಡೇ ಮಾಡ್ತೀವಿ. ಯಾರು ನಾ ಇಲ್ಲಿ ಮಾಡಲಿಲ್ಲ ಅಂದರೂ ನೆಕ್ಸ್ಟ್ ಬಂದವ್ರಾದ್ರೂ ನಾವು ಅವ್ರಿಗೆ ಅವು ಮಾಡ್ತಾರೆ ಅದನ್ನು. ಆಮೇಲೆ ಈಗ ನಾವು ಕೆಲವೊಂದಿಷ್ಟು ಅವ್ರಿಗೆ ಮನೆ ಮನೆಗೆ ಎಲ್ಲ ನಾವು ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ಬೇಕಂತ ಐತ್ರಿ. ಇಪ್ಪತ್ತರಿಂದ ಇದಕ್ಕೆಲ್ಲ ಐವತ್ತು ರೂಪಾಯಿ ವಸೂಲಿ, ತಿಂಗಳ ಇಪ್ಪತ್ತರಿಂದ ಐವತ್ತು ರೂಪಾಯಿ ಕೊಡೋದೇನು ದೊಡ್ಡದಲ್ಲ. ಅವ್ರು ಅದ್ರಾಗ ಕೊಡಲಿಲ್ಲ ಅಂದ ತಕ್ಷಣ ನಾವೇನು ಮಾಡ್ಬೇಕಾಕೈತ್ರಿ, ನಮ್ಮ ತೆರಿಗೆ ವಸೂಲಿ ಒಳಗನ ಇತರೆ ಅಂತೇಳಿ ಒಂದು ಕಾಲಮ್ ಐತಲ್ಲ, ಅದ್ರೊಳಗೆ ಹಾಕಿ ಅವ್ರು ವಸೂಲಿ ಮಾಡಿ ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾಕೈತಿ. ಮೂರು ತಿಂಗಳದ್ದು ಹದಿನೈದನೇ ಹಣಕಾಸಿನೊಳಗೆ ನಾವು ಪೇಮೆಂಟ್ ಮಾಡ್ಬೇಕು ರೀ ಅವ್ರು. ಹಿಂಗೆ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ನಾವು ಏನೋ ಒಂದು ಹೇಳ್ಬಿಡ್ತೀವಿ. ಆದ್ರೆ ಅದು ಕೆಲವೊಂದಿಷ್ಟು ಇದ್ರೊಳಗೆ ಲೋಕಲ್ನೊಳಗೆ ಅದು ಸರಿ ಹೋಗ್ತಿರಂಗಿಲ್ಲ. ಅದು ಹಿಂಗಾದ್ರೆ ಹಿಂಗೆ ಆಗ್ತೈತೆ ರೀ. ಆಮೇಲೆ ಕೆಲವೊಂದಿಷ್ಟು ಕಾಗದ ಪತ್ರಗಳು ಸಹಿತ ಹಿಂಗೆ ಬರೆದ್ರೆ ಹಿಂಗೆ ಆಗುತ್ತೆ ಅಂತೇಳಿ ಕೆಲವೊಂದಿಷ್ಟು ಸಲಹೆಗಳನ್ನು ನಾವು ತೊಗೋಬೇಕಾಕೈತಿ. ನಮ್ಮ ಕೆಳಗಿನ ಅಧಿಕಾರಿಗಳಾದರೂ ಸಹಿತ, ಕೆಳಗಿನ ಸಿಬ್ಬಂದಿಗಳಾದರೂ ಸಹಿತ ಅವ್ರ ಸಲಹೆ ತೊಗೋಬೇಕಾಕೈತಿ. ಅದೇ ರೀತಿ ಇಲ್ಲಿವರೆಗೂ ನನಗೆ ಯಾವುದೂ ತಪ್ಪು ತಡೆಗಳಾಗಬಾರ್ದು ನನ್ನ ಕಡೆ ಅಂತ ಅಂಥೇಳಿ ಕೆಲವು ಮುತುವರ್ಜಿ ವಹಿಸಿ ಕೆಲವೊಂದಿಷ್ಟು ಮಾರ್ಗದರ್ಶನ ಕೊಟ್ಟಿದ್ದು ನಮ್ಮ ಎಸ್ ಎ ಓದ್ಸೋಮಠ ಅವರು, ಬಿಲ್ ಕಲೆಕ್ಟ್ರು, ಅವ್ರಿಗೂ ಸಹಿತ ನಾನು ಚ ಧನ್ಯವಾದಗಳು ಅರ್ಪಿಸ್ತೀನಿ. ಆಮೇಲೆ ಎರಡನೇದಾಗಿ ನಮ್ಮ ಇವರು D O madam Shakuntala madam ಅವರು, ನಾವು ಇನ್ನೂ ಹೇ ಏನಾದರೂ ಮೆಸೇಜ್ ಬಂದಿದ್ರೆ ನಾವು ಒಂದು ಮಾ ನಮ್ಮ ಬಾಯೊಳಗೆ ಮಾತಿರುವಾಗ ಇದು ಮಾಡ್ಬೇಕು ಮೇಡಮ್ ಅಂದ್ಕೊಳ್ಳೆ ಮಾಡೀನಿ ಸರ್ ಅಂತೇಳಿ ಆಲ್ರೆಡಿ ಹೇಳ್ಬಿಡ್ತಿದ್ದರು. ಅಷ್ಟು ಫಾಸ್ಟಾಗಿ ನಮ್ದು ಕೆಲವೊಂದಿಷ್ಟು ಆಗಿರೋದ್ರಿಂದ ನಮ್ಮ ಪಂಚಾಯತಿದು ಜಕ್ಲಿ ಪ್ರೋಗ್ರೆಸ್ ಯಾವುದೂ ನಮ್ದು ಯಾವ ಎಲ್ಲಿ ಹೋದ್ರೂ ವೀಕ್ ಆಗಿಲ್ಲ.
ಯಾವುದಾದ್ರೂ ಕರ ವಸೂಲಾತಿ ತಗೋರಿ, ಆಮೇಲೆ ಬೇರೆ ಯಾವ್ದಾರ ಅಪ್ಡೇಟ್ ಮಾಡೋದು, ಯಾವುದಾದ್ರೂ ಆನ್ಲೈನ್ ಪಿ ಟು ಅಪ್ಡೇಟ್ ಮಾಡೋದಾಯ್ತು, ಆಮೇಲೆ S B M progress, housing progress ಬೇಕಾದಿದ್ರೂ ಸಹಿತ ಉತ್ತಮ ರೀತಿ ಒಳಗೆ ಅವರು ನಿಭಾಯಿಸಿ ನಮ್ಗೆ ಬೆನ್ನೆಲುಬಾಗಿ ನಿಂತಾರ ಅಂತ ಹೇಳಕ್ ತಪ್ಪಾಗಿಲ್ಲ. ಯಾಕಂದ್ರೆ ನಾವು ಈಗ ನಾವು ಎಲ್ಲಾನು ವರ್ಕ್ ನಾವು ಮಾಡೋಕ್ಕಾಗಿಲ್ಲ. ಹಿಂಗೆ ಮಾಡ್ಬೇಕ್ರಿ ಮೇಡಮ್ ಅಂದ ತಕ್ಷಣ ಅವರೆಲ್ಲ ಅದನ್ನು ಅಡ್ವಾನ್ಸ್ ಆಗಿ ಮಾಡಿ ಕೆಲಸ ಉತ್ತಮ ರೀತಿ ಒಳಗೆ ನಿರ್ವಹಿಸ್ಯಾರ. ಅದೇ ರೀತಿ ನಮ್ಮ ವಾಟರ್ ಮನ್ ಅರುಣಪ್ಪಜ್ಜ ಅಂತೂ ನಾವು ಹೇಳಿದ ಕೆಲಸ ಎಲ್ಲ ನಾವು ಹಿಂಗೈತ್ರಿ ಅಂತ ಹೇಳಿ ಅವ್ನ್ದು ಸ್ವಲ್ಪ ಅನಾರೋಗ್ಯ ಹೊರತಾಗಿನೂ ಸಹಿತ ಕ ಉತ್ತಮ ಕೆಲಸನೂ ಮಾಡ್ಯಾನ. ಆಮೇಲೆ ಈಗಂತೂ ನಮ್ದು ರವಿ, ಸಂಜೀವ್ ಅಂತ ವಾಟರ್ ಮನ್ ಅಂತ ಅಷ್ಟೇ ಅಲ್ಲ, ಅವರು ಎಲ್ಲ ಇಡೀ ಆಲ್ರೌಂಡರ್ ನಮ್ಮ ಪಂಚಾಯತಿಗೆ. ಎಲ್ಲ ಜಿ ಪಿ ಎಸ್ ಮಾಡೋದಾಯ್ತು, ಮನಿ ಜಿ ಪಿ ಎಸ್ ಮಾಡಿರಿ, S B M G P S ಮಾಡಿರಿ, ಆಮೇಲೆ ಏನಾದರೂ ತ ಕಾಗದ ಪತ್ರ ತೊಗೊಂಬರ್ರಿ, ಬ್ಯಾಂಕಿಗೆ ಹೋಗ್ರಿ ಅಂದ್ರೆ ಎಲ್ಲ ಕೆಲಸನೂ ನಿರ್ವಹಿಸ್ತಾರೆ ಅವರು. ಹಿಂಗಾಗಿ ನಮ್ಗೆ ಇನ್ನೂ ಸುಲಭವಾಗಿ ಆಗ್ತೈತಿ. ಬೇರೆ ಪಂಚಾಯತಿ ಒಳಗೆಲ್ಲ ಸೆಕ್ರೆಟ್ರಿ ಅವರು, ಪಿ ಡಿ ಅವರು ಜಾಸ್ತಿ ಹೋಗ್ತಿರ್ತಾರೆ.
ಸರ್ ಬಂದಾರ ಬಾಯ್.
ಅದು ಅದು ನಮ್ಮ ಪ ನಮ್ಮ ಪಂಚಾಯತಿ ಒಳಗೆ ಅವರು ಸಹಿತ ಎಲ್ಲ ನಮ್ಗೆ ಹೇಳಿದ ಕೆಲಸ ಎಲ್ಲ ನೀರು ನಿರ್ವಹಣೆ ಅಂತೂ ಉತ್ತಮವಾಗಿ ಮಾಡಾಕತ್ತಾರೆ.
ಏನು ಮಾಡಕತ್ತಾರ?
ಆದರೂ ಸಹಿತ ಈ ಕೆಲವೊಂದಿಷ್ಟು ಏನಾಗಿರ್ತವು, ತಾಂತ್ರಿಕ ತೊಂದರೆಗಳು ಇರ್ತಾವೆ.
ಹ್ಮ್.
ಆ ಪ್ರಕಾರ ತಾಂತ್ರಿಕ ತೊಂದರೆಗಳನ್ನ ಊರು ದೊಡ್ಡದಾದಂಗೆಲ್ಲ ಸ್ವಲ್ಪ ತಾಂತ್ರಿಕ ತೊಂದರೆಗಳು ಜಾಸ್ತಿ ಆಗ್ತವೆ. ಅದನ್ನು ಸಹಿತ ಅವ್ರು ಚೆನ್ನಾಗಿ ನಿಭಾಯಿಸ್ಕೊಂಡು ಹೊಂಟಾರೆ. ನಮ್ಮ ಕ ಈರಪ್ಪರು ಅವರು ಕಾಯಂ ಇಲ್ಲೇ ನಮ್ಮ ಇದು ಇದ್ದಾಗ ಇಲ್ಲೇ ಇರ್ತಾರೆ ಅವ್ರು.
ಬಾಯಣ್ಣ.
ಕಾಯಂ ಏನಾರ ಸಮಸ್ಯೆ ಇದ್ರೆ ಫೋನ್ ಮಾಡಿದ್ರೆ ಹಿಂಗೈತೆ ಸರ್ ಅಂತ ಹೇಳಿ ಹೇಳಿ ಅದನ್ನು ಕೆಲಸನೂ ಮಾಡ್ತಿದ್ರು ಅವರು.
ಸರ್ ಹೊಕ್ಕಾರ.
ಆ್ಯಕ್ಚುಲಿ ಅವ್ರಿಗೆ ನಾವು ಇದು ಇದೇ ಒಂದು ಕೆಲಸ ಕೊಡಲಿಲ್ಲ ಅಂದ್ರೂ ಒಂದು ಏರಿಯಾಕ್ಕೆ ವಾಟರ್ ಸಪ್ಲೈ ಕೊಟ್ಟರು ಸಹಿತ ಅದನ್ನು ಅವ್ರು ಇಲ್ಲಿವರೆಗೂ ಚೆನ್ನಾಗಿ ನಿಭಾಯಿಸ್ಕೊಂಡು ಬರಾಕತ್ತಾರೆ.
ಹ್ಮ್ ಫೋನ್ ಬರ್ರಿ ಬರ್ರಿ, ಲಘು ಬರ್ರಿ. ನೀವು ಬರ್ತನ ಇರು ಅಂತೀನಿ. ಹಲೋ ರೀ, ಲಘು ಬರ್ರಿ.
ನಮ್ಮ ನಿಂಗಬಸ್ಸು ಮತ್ತು ರವಿ ಇಬ್ಬರು ಸಹಿತ ನಾವು ಹೇಳಿದ ಕೆಲಸ ಇವತ್ತು ಹೋ ಇವತ್ತು ಹೋ ಆಗಲಿಲ್ಲ ಅಂದ್ರೂ ಇನ್ನೊಂದು ಎರಡು ದಿನ ಬಿಟ್ಟು ಹೋಗ್ತೀನಿ ಸರ್ ಅಂತೇಳಿ ಅಲ್ಲಿ ಯಾವುದೂ ಸಮಸ್ಯೆ ಬರ್ಲಾರ್ದಂಗೆ ಅವರು ಮಾಡ್ಯಾರ.
ಈಗ ಹೊಂಟಿದ್ರು ಅವ್ರು ಸರ್, ಅದಕ್ಕೆ ಬಂದೆ.